ಪ್ರತಿ ವರ್ಷ ನವರಾತ್ರಿಲಿ ಕಡಲೆಕಾಳಿನ ಉಸ್ಲಿ ಮಾಡೋದು ವಾಡಿಕೆ. ಸೊ ಒಂದೇ ಥರ ಪ್ರತಿ ವರ್ಷನೂ ಮಾಡಿ ಮಾಡಿ ಈ ಸಲ ಸ್ವಲ್ಪ ಬೇರೆ ಥರ ಮಾಡೋಣ, ಬೋರ್ ಆಗುತ್ತೆ ಅಂತ ಹೇಳಿಬಿಟ್ಟು ಇವತ್ತು ಬೇರೆ ಥರ ಮಾಡ್ತಾಯಿದ್ದೀನಿ. ಈ ಒಂದು ಉಸ್ಲಿಗೆ ತೆಂಗಿನಕಾಯಿ ಆಗಲಿ ಅಥವಾ ನಾವು ಮಾಮೂಲಿಯಾಗಿ ಒಗ್ಗರಣೆ ಹಾಕೋದಲ್ಲ ಆ ಥರ ಮಾಡ್ತಾಯಿಲ್ಲ. ಸೊ ನಾನು ರಾತ್ರಿನೇ ಕಡಲೆಕಾಳನ್ನು ಚೆನ್ನಾಗಿ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಸೊ ನೆನೆಸಿರೋ ಕಡಲೆಕಾಳು ಒಂದು ಮುಕ್ಕಾಲು ಕಪ್ಪಷ್ಟಿದೆ. ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನು ಹಾಕಿ ಒಂದು ಪಲಾವೆಲೆ, ಒಂದು ಏಲಕ್ಕಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನು ಹಾಕಿಬಿಟ್ಟು ಇದನ್ನು ಮೂರ್ನಾಲ್ಕು ವಿಸಿಲ್ ಬರೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಇದು ಬೇಯೋಷ್ಟೊತ್ತಿಗೆ ಒಂದು ಬಟ್ಲಿಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಹಾಗೆಯೇ ಮಸಾಲೆ ಪುಡಿಗಳೆಲ್ಲ ನಿಮ್ಮ ರುಚಿಗೆ ತಕ್ಕಂತೆ ನೀವು ಹಾಕೋಬೋದು. ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ಜೀರಿಗೆ ಪುಡಿ. ಇದಿಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ಲದೆ ಇರೋ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕಿಂತ ಯಾವುದೇ ಒಂದು ಮಸಾಲೆ ಪುಡಿಗಳು ನಿಮ್ಗೆ ಇಷ್ಟನೋ ಅದನ್ನೆಲ್ಲ ನೀವು ಹಾಕೋಬೋದು. ಇದಿಷ್ಟು ಬೇಸಿಕ್ಕಾಗಿ ಹಾಕಿದ್ದೀನಿ, ಸಾಮಾನ್ಯವಾಗಿ ಎಲ್ಲರೂ ತಿನ್ನಬಹುದಾದಂತಹ ಮಸಾಲೆ ಪದಾರ್ಥಗಳು. ಇದರಲ್ಲಿ ಯಾವುದಾದ್ರೂ ನೀವು ನವರಾತ್ರಿ ಟೈಮಲ್ಲಿ ತಿನ್ನೋದಿಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಇದು ಬರೀ ನವರಾತ್ರಿ ಅಂತಲ್ಲ, ಬೇರೆ ಟೈಮಲ್ಲಿ ಕೂಡ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ಆವಾಗ ಯಾವ್ಯಾವ ಮಸಾಲೆ ಬೇಕೋ ಅದನ್ನೆಲ್ಲ ನೀವು ಹಾಕೋಬೋದು. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡು ಇವಾಗ ಕುಕ್ಕರ್ ಕೂಡ ಕೂಗಿ ಆರಿದೆ. ಸೊ ಇವಾಗ ಕಾಳನ್ನು ಸ್ವಲ್ಪ ಸ್ಟ್ರೈನ್ ಮಾಡ್ಕೊಳ್ಳೋಣ. ಅಂದರೆ ಎಕ್ಸ್ಟ್ರಾ ನೀರೇನಿದೆಯಲ್ಲ ಅದನ್ನು ಸ್ಟ್ರೈನ್ ಮಾಡಿಕೊಂಡು ನಾನು ಪಲಾವೆಲೆ ಹಾಗೆಯೇ ಏಲಕ್ಕಿನ ತೆಗೆದಿಟ್ಕೋತಾ ಇದ್ದೀನಿ. ಅಕಸ್ಮಾತ್ ತಿನ್ನುವಾಗ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಯಾರಿಗೂ ಇಷ್ಟ ಆಗಲ್ಲ ಅಂತ ಹೇಳಿ. ಇದಿಷ್ಟು ರೆಡಿಯಾಗಿದೆ. ಈ ನೀರನ್ನು ನೀವು ಬೇಕಾದರೆ ಆಮೇಲೆ ಸಾಂಬಾರು ಸಾರು ಏನು ಮಾಡ್ತೀರೋ ಅದಕ್ಕೆ ಬಳಸ್ಕೋಬೋದು. ಅದರಲ್ಲಿರೋ ನ್ಯೂಟ್ರಿಷನ್ ಕೂಡ ನಿಮಗೆ ಸಿಗುತ್ತೆ. ಇವಾಗ ಪ್ಯಾನ್ಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ನಾನು ತುಪ್ಪದ ಒಗ್ಗರಣೆ ಕೊಡ್ತಾಯಿದ್ದೀನಿ, ನೀವು ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಇಂಗನ್ನು ಹಾಕಿಬಿಟ್ಟು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಹಸಿ ಶುಂಠಿನ ತುರಿದು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ನಾನಿಲ್ಲಿ ಎರಡು ಹಸಿಮೆಣಸಿನ್ಕಾಯಿನ ಉದ್ದುದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಈ ಮಿಕ್ಸ್ಚರ್ ಏನಿತ್ತಲ್ಲ ಮಸಾಲೆ ಮಿಕ್ಸ್ಚರು, ಅದನ್ನು ಹಾಕಿ ಒಂದು ಚೂರೇ ಚೂರು ನೀರು ಹಾಕ್ಕೊಂಡಿದ್ದೀನಿ, ತುಂಬ ಡ್ರೈ ಆಗುತ್ತೆ ಅಂತ. ಇದನ್ನು ಒಂದು ಎರಡೇ ಎರಡು ನಿಮಿಷ ಸ್ವಲ್ಪ ತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕಾಳನ್ನು ಹಾಕ್ಕೊಂಡು ಈ ಮಸಾಲೆ ಪದಾರ್ಥದ್ದು ಅಂದರೆ ಈ ಮಸಾಲೆ ವಾಸನೆ ಇರುತ್ತಲ್ಲ, ಅಂದರೆ ಹ ಒಂಥರ ಘಾಟ್ ವಾಸನೆ ಇರುತ್ತಲ್ಲ, ಅದು ಹೋಗೋವರೆಗೂ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಷ್ಟೆ. ಹಾಗೆಯೇ ಕಾಳಿಗೆ ಚೆನ್ನಾಗಿ ಮಸಾಲೆ ಹಿಡಿಬೇಕು. ಬೇಕು ಅಂದರೆ ತುಂಬ ಗಟ್ಟಿ ಆಯಿತು ಅಂದರೆ ನೀವು ಒಂಚೂರು ನೀರನ್ನ ಚುಮುಕಿಸ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು. ಬೇರೆ ಟೈಮಲ್ಲಿ ಮಾಡೋ ಹಾಗಿದ್ರೆ ನೀವಿನ್ನ ಗರಂ ಮಸಾಲೆ ಹಾಕೋಬೋದು, ಆಮ್ಚೂರು ಪೌಡ್ರ್ ಇದ್ದರೆ ಅದನ್ನು ಹಾಕೋಬೋದು, ಯಾವ್ದು ಬೇಕಾದರೂ ಹಾಕೋಬೋದು. ಅದ್ರ ಪ್ರಕಾರನೇ ಟೇಸ್ಟ್ ಕೂಡ ನಿಮಗೆ ಚೆನ್ನಾಗಿ ಸಿಗುತ್ತೆ. ಇದು ನವರಾತ್ರಿಲಿ ಅದೆಲ್ಲ ತಿನ್ನಲ್ಲ ಅನ್ನೋದಾದರೆ ಅದನ್ನೆಲ್ಲ ಸ್ಕಿಪ್ ಮಾಡ್ಕೋಬೋದು. ಯಾವ್ದ್ಯಾವ್ದು ತಿನ್ನಲ್ವೋ ಅದನ್ನೆಲ್ಲ ಸ್ಕಿಪ್ ಮಾಡಿಕೊಂಡು ಮಿಕ್ಕಿದ್ದನ್ನು ಹಾಕ್ಕೊಂಡು ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಹಬ್ಬಗಳಲ್ಲೂ ಮಾಡ್ಬೋದು, ಮಾಮೂಲಿ ದಿವಸದಲ್ಲೂ ಮಾಡ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನು ಹಾಕದೆ ಮಾಡ್ತಾ ಇರೋದ್ರಿಂದ ಯಾವಾಗ ಬೇಕಾದ್ರೂ ಮಾಡಿಕೊಂಡು ತಿನ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.